ಏನಾಗಿದೆ?
ನೀವು ನೋಡ್ತಾ ಇದ್ದೀರಾ S1 kannadanews. ನಮ್ಮ ಜೊತೆಯಲ್ಲಿ THO ಮತ್ತು ಡಾಕ್ಟರ್ ಅಲ್ತಾಫ್ ಸರ್ ಇದ್ದಾರೆ, ಮತ್ತು ನಮ್ಮ ಸ್ನೇಹಿತರಾದ ಮುಸ್ತಫಾ ಸಾಹೇಬರು ಇದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ನಾರಾಯಣ ಸ್ವಾಮಿ ಅಂತ, ತಾಲೂಕು ಆರೋಗ್ಯ ಅಧಿಕಾರಿ.
ಸರ್ ತಮ್ಮ ಹೆಸರು?
ಡಾಕ್ಟರ್ ಎಫ್ ಅಲ್ತಾಫ್ ಅಹಮದ್ ಅಂತ, PHC Dargah Mohalla ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಇಲ್ಲಿ ವಿಶೇಷವಾಗಿ ಇವತ್ತು ಯಾವುದೊಂದು ಪ್ರೋಗ್ರಾಮ್ ಅರೇಂಜ್ ಐತೆ?
ಇವತ್ತು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದಾರೆ. ಸೊ ಸ್ಥಳೀಯವಾಗಿ ನಮ್ಮ ವೈದ್ಯಾಧಿಕಾರಿಗಳು ಮತ್ತು ಸ್ಥಳೀಯವಾಗಿ ಸಂಘ ಸಂಸ್ಥೆಗಳನ್ನ ಜೊತೆಯಲ್ಲಿ ತಗೊಂಡು ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಯಾವ ರೀತಿ ಅರೇಂಜ್ ಆಗಿದೆ, ಡೋನರ್ಸ್ ಎಲ್ಲ ಯಾವ ರೀತಿ ಬರ್ತಾ ಇದ್ದಾರೆ, ಏನು ಅನ್ನೋದನ್ನ ನೋಡೋಣ ಅಂತ ತಾಲೂಕು ಆರೋಗ್ಯಾಧಿಕಾರಿಗಳು
ಸರ್, ಲಾಸ್ಟ್ ಟೈಮ್ ನಮ್ಮ ಹೆಲ್ತ್ ಮಿನಿಸ್ಟರ್ ಅವರು ದಿನೇಶ್ ಗುಂಡೂರಾವ್ ಅವರು ಬಂದಿದ್ದರು. ಅದೇ ಕೆಲವರು ಜಾಗದಲ್ಲಿ ಆಸ್ಪತ್ರೆದು ಕೆಲಸ ಪ್ರೋಗ್ರೆಸ್ ಆಗಬೇಕಾ ಮತ್ತು ಸ್ಪೆಷಾಲಿಟಿ ಏನೇನು ಬೇಕು ಅದು ಮಾಡಿಕೊಡ್ತಾರಂತೆ. ಅದು ಕೆಲಸ ಸ್ಟಾರ್ಟ್ ಆಗಿದೆ ಸರ್?
ಸೊ ಈಗ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮೇಲ್ದರ್ಜೆಗೇರಿಸಿ ಕಟ್ಟಡ ಕಂಪ್ಲೀಟ್ ಆಗಿದೆ.
ಮೆಂಬರ್.
ಈಗ ಕಟ್ಟಡ ಕಂಪ್ಲೀಟ್ ಆಗಿ ಈಗ ಒಂದು ಸ್ಟಾಫು ಮತ್ತು ಎಕ್ವಿಪ್ಮೆಂಟ್ಸ್ ಬರಬೇಕಿದೆ. ಸೊ ಅದರ ಒಂದು ಕುರಿತು ಪತ್ರ ವ್ಯವಹಾರಗಳಾಗಿದೆ. ಈಗ ಶಾರ್ಟ್ಲಿ ಈ ಒಂದು ವಾರ್ಷಿಕ ಇದರಲ್ಲಿ ಅಕಾಡೆಮಿಕ್ ಇಯರಲ್ಲಿ ನಮಗೆ ಎಲ್ಲ ಸ್ಟಾಫು ಮತ್ತು ಎಕ್ವಿಪ್ಮೆಂಟ್ಸ್ ಬರುವಂಥ ಸಾಧ್ಯತೆ ಇದೆ. ಸೊ ಇಲ್ಲಿ ಇನ್ನು ಮೇಲೆ ಇಲ್ಲಿ CHC ಆಗಿ ಕಾರ್ಯನಿರ್ವಹಿಸ್ತದೆ ಈ ಒಂದು ಹಾಸ್ಪಿಟಲ್.
ಸರ್ ಅಲ್ತಾಫ್ ಸರ್, ತಮ್ಮಿಂದ ಎರಡು ಪ್ರಶ್ನೆ ನಂದು. ಇಲ್ಲಿ ಜನಗಳು ಜನಸಂಖ್ಯೆ ಜಾಸ್ತಿ ಬರ್ತಾ ಇದೆ.
ಹಾಂ, ಮೊದಲು 150 200 ಪೇಷಂಟ್ಸ್ಗಳು ಬರ್ತಾ ಇದ್ರು. ಇವಾಗ 300 ಪೇಷಂಟ್ಸ್ ಮೇಲೆ ಬರ್ತಾ ಇದ್ದಾರೆ. ಜಾಸ್ತಿ ಇದು ಪೇಷಂಟ್ಸ್ಗಳು ಜಾಸ್ತಿ ಆಗಿದೆ.
ಮತ್ತೆ ಇಲ್ಲಿ ರಿಪೋರ್ಟಿಂಗ್ ಮತ್ತೆ ಇದು ಬ್ಲಡ್ ಚೆಕಪ್ದು, ಥೈರಾಯ್ಡ್ದು ಎಲ್ಲ ಅನುಕೂಲಗಳು ಇದೆ.
ಹಾಂ, ಎಲ್ಲ ಅನುಕೂಲಗಳು ಇದೆ. ಎಲ್ಲ ಬ್ಲಡ್ ಇನ್ವೆಸ್ಟಿಗೇಷನ್ಸು ಎಲ್ಲ ಮಾಡ್ತಾ ಇದ್ದಾರೆ. CBC ಎಲ್ಲ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಏನೇನು ಬೇಕಾಗಿರೋದು ಈ PHCಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀರಿ. ಇನ್ನು CHC ಆಗಿರೋದ್ರಿಂದ ಇನ್ನೂ ಎಕ್ಸ್ಟ್ರಾನೂ ಆಗ್ಬೋದು ಬ್ಲಡ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ. ಅವರು ಏನು ಹೇಳ್ತಾರೆ ನೋಡಿಕೊಂಡು ನಾವು ಇನ್ನೂ ಇನ್ಕ್ರೀಸ್ ಮಾಡ್ಬೋದು.
ಸರ್, ನನ್ನ ಪ್ರಶ್ನೆ ಏನಂದ್ರೆ, ಇವಾಗ ಬ್ಲಡ್ ಡೊನೇಟ್ ಮಾಡ್ತಾವ್ರೆ ಕೆಲವರು, ಅವ್ರಿಗೆ ಮತ್ತೆ ಬ್ಲಡ್ ಅವಶ್ಯಕತೆ ಬಿದ್ದರೆ ತಮ್ಮ ಕಡೆಯಿಂದ ಅನುಕೂಲಗಳು ಇಲ್ಲ ಅರೇಂಜ್ ಮಾಡಿಕೊಡ್ತೀರಾ?
ಹಾಂ. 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 ಇಲ್ಲ ಇಲ್ಲ, ಅದು ತಾಲೂಕು ಹಾಸ್ಪಿಟ್ಲು ಇಲ್ಲ ಅಂದರೆ ಜನರಲ್ ಹಾಸ್ಪಿಟ್ಲಲ್ಲಿನೇ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಮಾಡಬೇಕಾಗಿರೋದು. ಅದಕ್ಕೆ ನಾವು ಇಲ್ಲಿಂದ ಏನಾದರೂ ಬ್ಲಡ್ ಅತಿ ಅತಿ ಕಡಿಮೆ ಇದ್ದರೆ ಬ್ಲಡ್ ನಾನು ರೆಫರ್ ಟು SNR hospital ಮಾಡ್ತೀರಿ. ಅಲ್ಲಿ ಬ್ಲಡ್ ಡೊನೇಷನ್ನು, ಬ್ಲಡ್ ಟ್ರಾನ್ಸ್ಫ್ಯೂಷನ್ ಎಲ್ಲ ಅಲ್ಲೇ ಆಗುತ್ತೆ.
ನಮ್ಮ ಗಮನಕ್ಕೆ ಏನು ಬಂದಿದೆ ಅಂದ್ರೆ, ಬ್ಲಡ್ ಡೊನೇಟ್ ಮಾಡುವಾಗ ತಗೊಳ್ತಾರೆ ಈಸಿಯಾಗಿ, ಬ್ಲಡ್ ಬೇಕಾದ್ರೆ ಅಲ್ಲಿ ಇಲ್ಲಿ ಓಡಾಡಬೇಕು, ಅದು ಕಷ್ಟ ಆಗ್ತದಲ್ಲ ಸರ್?
ಹಾಂ. ಇಲ್ಲ, ಬ್ಲಡ್ಡು ನಿಮ್ಮದು ಬ್ಲಡ್ ಗ್ರೂಪ್ ಏನು ಯಾವುದಿದೆ ಅಂತ ನೋಡ್ತೀರಿ. ಆ ಬ್ಲಡ್ ಗ್ರೂಪ್ ಸ್ಟಾಕ್ ಇದೆ ಅಂದರೆ ಅವ್ರು ಕೊಟ್ಟೇ ಕೊಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಅದು ಸ್ಟಾಕ್ ಇಲ್ಲ ಅಂದರೆ ಬೇರೆ ಕಡೆ ನೋಡಬೇಕು, ಮೆಡಿಕಲ್ ಕಾಲೇಜು ಇಂಥ ಕಡೆ ಎಲ್ಲ ನೋಡಿ ಎಲ್ಲಿ ಬ್ಲಡ್ ಸಿಕ್ಕತ್ತೆ ಅಲ್ಲಿ ಅರೇಂಜ್ ಮಾಡ್ಬೋದು.
ಸರ್, ಇನ್ನೊಂದು ಇಲ್ಲಿ ಮೊನ್ನೆ ಲಾಸ್ಟ್ ಟೈಮ್ ನಾವು ಕೆಲವರು ಪೇಷಂಟ್ಗಳಿಗೆ ಕೇಳಿದೆ. ಅದು ಏನು ಹೇಳ್ತಾವ್ರಂದ್ರೆ, ಬೇರೆ ಅಂದಾಜ ಇಟ್ಕೊಳ್ಳಿ, ಒಂದು ಆಟೋನಲ್ಲಿ ಅವ್ರಿಗೆ ಚಾರ್ಜ್ ಬರಬೇಕಾದ್ರೆ ಶಹೀದ್ ನಗರ್ ಮತ್ತು ಬೇರೆ ಕಡೆಯಿಂದ ಬರಬೇಕಾದ್ರೆ ಒಂದು ಮಿನಿಮಮ್ 50 ರುಪೀಸು ಹೋಗೋಕ್ಕೆ, 50 ರುಪೀಸ್ ಬರೋಕ್ಕೆ ಚಾರ್ಜಸ್ ಆಗ್ತದೆ. ಇಲ್ಲಿ ಸಾರ್ ಹತ್ರ ತೋರಿದ್ರೆ ತಮಗೂ ಒಂದು ಗಮನಕ್ಕೆ ತಂದಿದ್ದೀನಿ. ಆದರೆ ಅವರಿಗೆ ಟೂ ಟ್ಯಾಬ್ಲೆಟ್ಸ್ ಕೊಟ್ಟರು ಅಂದರೆ ಇವಾಗ ಬೆಳಿಗ್ಗೆ ತಿನ್ಬಿಡ್ತಾರೆ. ಮಿನಿಮಮ್ ಜ್ವರ ಹಾಗೆ ನೀವು ಎಷ್ಟು ದಿನ ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡಬೇಕು ಅವ್ರಿಗೆ?
ಆದ್ರೂ ನೋಡಬೇಕು ನಾವು. ವೈರಲ್ ಫೀವರ್ ಇದ್ದರೆ 3 ಡೇಸ್ ಆದರೂ ಕೊಡಬೇಕು. ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಜನಗಳು ಜ್ವರ ಕಡಿಮೆ ಆಗಿಲ್ಲ ಅಂದರೆ, ಇವನ್ ಆರ್ ಆರ್ ಟ್ಯಾಬ್ಲೆಟ್ಸ್ ಏನಾದರೂ ಕೊಟ್ಟಂದ್ರೂ ಅವ್ರು ಸರಿಯಾಗಿ ತಿನ್ನಲ್ಲ. ಇವತ್ತು ತಗೊಂಡು ಹೋಗ್ತಾರೆ, ನಾಳೆ ತಿರ್ಗಾ ನನಗೆ ಕಡಿಮೆ ಆಗಿಲ್ಲ ಅಂತ ತಿರ್ಗಾ ಬರ್ತಾರೆ ಅವರು, ತಿರ್ಗಾ ಬರ್ತಾರೆ. ಅದೇ ಟ್ಯಾಬ್ಲೆಟ್ಸು ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು ಅವ್ರು ಮಾಡಲ್ಲ. ಅದಕ್ಕೆ ನಾವೇನು ಮಾಡ್ತೀರಂದರೆ, 2 ಡೇಸ್ ಕೊಟ್ಟು ನೋಡ್ತೀರಿ. ಫೋರ್ ಫೋರ್ ಟ್ಯಾಬ್ಲೆಟ್ಸು, ಸಿಕ್ಸ್ ಸಿಕ್ಸ್ ಟ್ಯಾಬ್ಲೆಟ್ಸನ್ನು ಕೊಡ್ತಾ ಇದ್ದೀರಿ ನಾವು, ಇಲ್ಲ ಅಂತ ಇಲ್ಲ. ಕೊಟ್ಟು ನೋಡಿದ್ಮೇಲೆ ನಾವು ಇನ್ವೆಸ್ಟಿಗೇಷನ್ ನೋಡಿಕೊಂಡು ಆಮೇಲೆ ಏನಿರೋದು, ಅವ್ರಿಗೆ 5 ಡೇಸ್ ಕೊಡಬೇಕಾ, 7 ಡೇಸ್ ಕೊಡಬೇಕಾ ಅಂತ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ ನಾವು.
ಸರ್, ಟ್ಯಾಬ್ಲೆಟ್ ಬೇಕು
ಅದಕ್ಕೆ ಟ್ಯಾಬ್ಲೆಟ್ಸಿಂದ ಏನೂ ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಸರ್. ಇಲ್ಲಿ ಲಾಸ್ಟು ರಹಮತ್ ನಗರ ಆಸ್ಪತ್ರೆ ಇದೆ ನೋಡಿ, 2002ರಿಂದ ಎಷ್ಟು ಬಜೆಟ್ ರಿಲೀಸ್ ಆಗಿದೆ, ಅದ್ರ ಬಗ್ಗೆ ಏನಾದ್ರು ನಮಗೆ ಗೊತ್ತೇನು ಸರ್?
ಅದಕ್ಕೆ ಅಂತ ಪ್ರತ್ಯೇಕವಾಗಿರೋದಿಲ್ಲ. ಅಲ್ಲಿ ಒಂದು NHM ಇಂದ ಒಂದು ಅನ್ಟೈಡ್ ಫಂಡು ಈ ರೀತಿ ಒಂದು ಬಜೆಟ್ ರಿಲೀಸ್ ಆಗ್ತದೆ. ಅದು 24/7 ಅಲ್ಲ. ಸೊ ಹಾಗಾಗಿ ಏನು ಅದಕ್ಕೆ ವಿಶೇಷವಾಗಿ ಏನು ಬಜೆಟ್ ಅಂತ ಬರೋದಿಲ್ಲ. ಹೆರಿಗೆ 24/7 ಅಂತ ಏನಿರುತ್ತೋ ಸೊ ಅದಕ್ಕೆ ಬರ್ತದೆ. ಇನ್ನು ಮಿಕ್ಕ NHM ಅಲ್ಲಿ ಏನು ನಾನ್ 24/7 ಅರ್ಬನ್ ಹೆಲ್ತ್ ಸೆಂಟರ್ಗೆ ಏನು ಇದೆ.
ಸರ್, ಕೆಲವರು ಆರೋಪ ಮಾಡಿದ್ದಾರೆ, ಬಜೆಟ್ ಮಾತ್ರ ರಿಲೀಸ್ ಆಗ್ತಾ ಇದೆ, ಕೆಲಸಗಳು ಆಗ್ತಾ ಇಲ್ಲ ಅಂತ. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ಕೆಲಸ ಏನು ಬಜೆಟ್ ರಿಲೀಸ್ ಆಗ್ತದೋ ಅದಕ್ಕಿಂತ ಹೆಚ್ಚಿನ ಕೆಲಸಗಳಲ್ಲಿ ಆಗ್ತಾ ಇದೆ. ಸೊ ಅಲ್ಲಿ ಬಜೆಟ್ ಬರುವಂಥದ್ದು ಕಡಿಮೆ. ನಾವು ಬಜೆಟ್ ಆಧಾರದ ಮೇಲೆ ಕೆಲಸ ಮಾಡೋದಿಲ್ಲ. ಸೊ ನಮ್ಮ ಆರೋಗ್ಯ ಸೇವೆಗಳು ಏನಿದೆ ಅದು ಬಜೆಟ್ ಬರುವಂಥದ್ದು ಅಲ್ಲಿ ಅಲ್ಲಿನ ಒಂದು ಆಸ್ಪತ್ರೆಯ ಅಭಿವೃದ್ಧಿಗೋಸ್ಕರ ಬರುತ್ತೆ. ಸೇವೆಗೂ ಮತ್ತೆ ಈ ಬಜೆಟ್ಗೂ ಸಂಬಂಧ ಇರೋದಿಲ್ಲ. ಸೊ ಹಾಗಾಗಿ ಆರೋಗ್ಯ ಉಚಿತ ಆರೋಗ್ಯ ಸೇವೆಗಳು ಏನಿರ್ತವೆ ಅದಕ್ಕೆ ಬಜೆಟ್ ಆಧಾರಿತ ಇರೋದಿಲ್ಲ. ಸೊ ಅದು ಸರ್ವೀಸಸ್ಸು, ಅದು ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ಸು, ಅದು ಇಂಪ್ಲಿಮೆಂಟೇಷನ್ ಆಗ್ತಾ ಇರ್ತದೆ. ಬಜೆಟ್ ಕೊಡುವಂಥದ್ದು ಆ ಒಂದು ಆ ಆರೋಗ್ಯ ಸಂಸ್ಥೆಯ ಅಭಿವೃದ್ಧಿಗೆ. ಈಗ ಒಂದು ಅಲ್ಲಿ ಏನಾದರೂ ಒಂದು ಕಾಯಕಲ್ಪ ಕಾರ್ಯಕ್ರಮದ ಅಡಿನಲ್ಲಿ ಏನು ಅದು ಸ್ವಚ್ಛತೆಗೆ ಬೇಕಾಗಿರುವಂಥ ಸಾಮಗ್ರಿಗಳಿರ್ಬೋದು, ಅಥವಾ ಎಮರ್ಜೆನ್ಸಿ ಏನಾದರೂ ಮೆಡಿಸಿನ್ಸ್ ಇಲ್ಲದೆ ಇರುವಾಗ ಮೆಡಿಸಿನ್ಸ್ನ ಪರ್ಚೇಸ್ ಮಾಡಿ ಕೊಡುವಂಥದ್ದು ಇರ್ಬೋದು. ಆ ಥರ ಸಣ್ಣ ಪುಟ್ಟ ಖರ್ಚು ವೆಚ್ಚಗಳಿಗಷ್ಟೇ ಇರ್ತದೆ. ಬೇರೆ ಹೆಚ್ಚು ಅನುದಾನ ಅಂತ ಅಲ್ಲೇನು ಬರೋದಿಲ್ಲ ಅಲ್ಲಿ.
ಸರ್, ಇವಾಗ ಲಾಸ್ಟ್ ನಿಮಗೆ ಪ್ರಶ್ನೆ, ಇವಾಗ ಇಲ್ಲಿ ಡೆಲಿವರೀಸ್ಗೆ ಮತ್ತೆ ಬೇರೆ ಅನುಕೂಲಗಳು ಏನೇನು ಆಗ್ತದೆ ಸರ್? ಯಾಕಂದ್ರೆ ಜನ ಅವರು ಬರ್ತಾರೆ, ಹೋಗ್ತಾರೆ, ಕೆಲವರು ಜಾಸ್ತಿ ಡಿಸ್ಟಿಕ್ ಆಸ್ಪತ್ರೆಗಳು ಹೋಗ್ತಾ ಇರ್ತಾರೆ. ಅದಕ್ಕೆ ಇಲ್ಲಿ ಅನುಕೂಲಗಳು ಏನೇನು ಆಗ್ತದೆ?
ಇಲ್ಲಿ ಅನುಕೂಲಗಳು ಅಂದರೆ ಬರೀ ನಾವು ನಾರ್ಮಲ್ ಡೆಲಿವರೀಸ್ ಮಾತ್ರ ಮಾಡ್ತೀವಿ. ಹಂಗೆ ಏನಾದರೂ ಕಾಂಪ್ಲಿಕೇಶನ್ ಐತಂದರೆ ನಾವು refer to SNR hospital ಮಾಡ್ತೀವಿ. ಅಲ್ಲಿ ಏನಾದರೂ ಎಮರ್ಜೆನ್ಸಿ LSCS ಹೋಗುತ್ತೋ ಹೇಳೋಕ್ಕಾಗಲ್ಲ. ಅದಕ್ಕೆ ನಾವು ನಮ್ಮ ಕೆಲಸ ಎಷ್ಟಿದೆ ಅಷ್ಟು ಮಾಡ್ತೀವಿ. ಹಂಗೆ ಏನಾದರೂ ಕಾಂಪ್ಲಿಕೇಟೆಡ್ ಐತಂದ್ರೆ ನಾವು ರೆಫರ್ ಟು SNR hospital ಮಾಡ್ತೀವಿ.
ಸರ್, ಅಲ್ಲಿಂದ ಕೆಲವು ನಾನು ನೋಡಿರೋ ಪ್ರಕಾರ ಜನಗಳು ನಮ್ಗೆ ಹೇಳಿರೋದು, ಅಲ್ಲಿಂದ ರೆಫರ್ ಮಾಡಿ ಜಾಲಪ್ಪ ಕಳ್ಸ್ಬಿಡ್ತಾ ಇದ್ದಾರೆ. ಎಲ್ಲ ಅನುಕೂಲಗಳು ಇಟ್ಕೊಂಡು ಅಲ್ಲಿ ಮಾಡ್ಬೇಕಾ ಬೇಡ ಸರ್?
ಅಲ್ಲಿ ಸ್ಪೆಷಲಿಸ್ಟ್ ಇರ್ತಾರೆ. ಸೊ ಸ್ಪೆಷಲಿಸ್ಟ್ಗಳು ಏನು ಅವರ ಹಂತದಲ್ಲಿ ಏನು ಮಾಡ್ಲಿಕ್ಕಾಗುತ್ತೋ ಅದನ್ನ ಮಾಡ್ತಾರೆ. ಸೊ ಅಲ್ಲಿಂದ ಏನಾದರೂ ಬೇರೆ ಎಮರ್ಜೆನ್ಸಿ ICU ಅಥವಾ ವೆಂಟಿಲೇಟರ್ ನೆಸೆಸಿಟಿ ಇದ್ದಾಗ, ಅಂತ ಕ್ರಿಟಿಕಲ್ ಕೇರ್ ಇರುವಾಗ ಕೇಸಸ್ನ SNR ಇಂದನೂ ಮೆಡಿಕಲ್ ಕಾಲೇಜ್ಗೆ ರೆಫರ್ ಮಾಡುವಂಥದ್ದು ಇರ್ತದೆ. ಸಾಮಾನ್ಯವಾಗಿ ಈಗ ರೆಫರ್ ಆಗುವಂಥದ್ದು ಬಹಳ ಕಡಿಮೆ ಆಗಿದೆ. ಸೊ ಅಲ್ಲಿ ಸ್ಪೆಷಲಿಸ್ಟ್ ಇದ್ದಾರೆ, ಈಗ PG start ಆಗಿದೆ, PG students ಇದ್ದಾರೆ. ಸೊ ಈಗ ರೆಫರ್ ಆಗೋ ಪ್ರಮಾಣ ಅಲ್ಲಿನೂ ಕಡಿಮೆ ಆಗಿದೆ.
ಸರ್, ಲಾಸ್ಟ್ ಟೈಮು ಕೆಲವರು ಹೇಳ್ಕೊಳ್ತಾ ಇದ್ರು ಆ ಬಜೆಟ್ ಬಗ್ಗೆ. ಇವಾಗ ತಾವು ಹೊಸಾಗಿ ಆಗಿರ್ಬೋದು, ಅದ್ರ ಮೇಲೆ ಸ್ವಲ್ಪ ಗಮನ ಕೊಡಿ. ಯಾಕಂದ್ರೆ ಆ ಬಜೆಟ್ ಎಷ್ಟು ಬರ್ತಾ ಇದೆ, ಕೆಲಸಗಳು ಎಷ್ಟಾಗ್ತಾ ಇದೆ, ಇದು ಪ್ರತಿ ಜನಕ್ಕೆ ಗೊತ್ತಾಗ್ಬೇಕಲ್ಲ. ಅದು ಕೆಲವ್ರು ಗೊತ್ತಿಲ್ಲ, ಮನಸ್ಸಿನಲ್ಲಿ ಬಂದಾಗ ಏನೇನು ಹೇಳ್ಕೊಳ್ತಾರೆ, ಅದ್ರ ಬಗ್ಗೆ ಬ್ಯಾಡ್ ನ್ಯೂಸ್ ಹೋಗೋದು ಬೇಡ ಸರ್. ಇನ್ನೊಂದು, ಇಲ್ಲಿ ಲಾಸ್ಟ್ ತಮ್ಮ ಕಡೆಯಿಂದ ಬ್ಲಡ್ ಚೆಕಪ್ ಇರಲಿ, ಏನೇನು ಅನುಕೂಲಗಳು ಐತೆ ಅದ್ರ ಬಗ್ಗೆ, ಯಾಕಂದ್ರೆ ಜನಗಳಿಗೆ ಗೊತ್ತಾಗ್ಬೇಕು.
ಆಯಿತು, ನಾವು ಡಿಸ್ಪ್ಲೇನೂ ಮಾಡಿದ್ದೀರಿ. ಇಲ್ಲಿ ಏನೇನು ಇನ್ವೆಸ್ಟಿಗೇಷನ್ ನಡೀತದೆ ಅಂತ ನಾವು ಡಿಸ್ಪ್ಲೇನೇ ಮಾಡಿದ್ದೀರಿ. ಅದು ಎಲ್ಲ ಇನ್ವೆಸ್ಟಿಗೇಷನ್ ಇಲ್ಲಿ ನಡೀತಾ ಇದೆ.
ಟೋಟಲ್ ಎಷ್ಟು ಸ್ಟಾಫ್ ಇದೆ ಸರ್ ಇಲ್ಲಿ?
ಟೋಟಲ್ಲು ಇದು ಮೆಡಿಕಲ್ ಆಫೀಸರ್ಸು ಎರಡು ಜನ ಇದ್ದಾರೆ. ಒಂದು ಐಸ್ ಡಾಕ್ಟರು, ನಾನು ಮೆಡಿಕಲ್ ಆಫೀಸರು ಇಬ್ರಿದ್ದೀವಿ. ಮತ್ತು ಬೇರೆ ಸ್ಟಾಫ್ಸು ಫಾರ್ಮಸಿಸ್ಟ್ ಇದ್ದಾರೆ, ಲ್ಯಾಬ್ ಟೆಕ್ನಿಷಿಯನ್ ಇದ್ದಾರೆ, ಮತ್ತು ಗ್ರೂಪ್ ಡಿಸು 8 ಮೆಂಬರ್ಸ್ ಇದ್ದಾರೆ.
ಅವ್ರಿಗೆ ಕಾಪಿ ಕೊಡ್ತಾ ಇದ್ದೀನಿ.
ಆಲ್ಮೋಸ್ಟ್ ಆಲ್ ಎಲ್ಲ ಸ್ಟಾಫ್ಸು ಚೆನ್ನಾಗಿದ್ದಾರೆ ಇಲ್ಲಿ.
ನೈಟು
ನೈಟು ಸ್ಟಾಫ್ ನರ್ಸ್ ಇರ್ತಾರೆ, ಮತ್ತು ದಾಯಿ ಇರ್ತಾರೆ.
ಸರ್, ಸ್ವಲ್ಪ ನೀವು ಆಶಾ ವರ್ಕರ್ಗೆ ಸ್ವಲ್ಪ ಗಮನ ಕೊಡೋಕ್ಕೆ ಹೇಳಿ ಏರಿಯಾ ವೈಸು.
ಓಕೆ.
ಯಾಕಂದರೆ ನನ್ನ ಪ್ರಕಾರದಿಂದ ನಿಮ್ಮ ಗಮನಕ್ಕೆ ತರಬೇಕಂತ ಒಂದಿದು. ಮತ್ತೆ ನಮ್ಮ ಜೊತೆಯಲ್ಲಿ ಏರಿಯಾ ಲೀಡರ್ಸ್ ಮುಸ್ತಫಾ ಅವರಿದ್ದಾರೆ. ಸರ್, ಇವಾಗ ನೀವು ಬರ್ತಾ ಇರ್ತೀರಾ ಇಲ್ಲಿ, ಸ್ವಲ್ಪ ಮುಂದೆ ಬನ್ನಿ. ಇಲ್ಲಿ ಯಾವ ಥರ ಮ್ಯಾನೇಜ್ಮೆಂಟ್ ನಡೀತಾ ಇದೆ ಸರ್?
ನನಗೆ ಗೊತ್ತಿರೋ ಪ್ರಕಾರ ನಾವು ಸುಮಾರು ವರ್ಷಗಳಿಂದ ನಮ್ಮ ಕಮ್ಯುನಿಟಿ ಹಾಲಲ್ಲಿ ಕೊಟ್ಟೂರು ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟಲ್ಲಿ ಸುಮಾರು ಆ್ಯಕ್ಟಿವಿಟೀಸು ಮೆಡಿಕಲ್ ರಿಲೇಟೆಡು, ಡೆಂಗ್ಯೂ ಬಗ್ಗೆ ಆಗಲಿ, ಯಾವ್ದಾನ ಒಂದು ಇದು ಬಂದರೆ, ಇಶ್ಯೂಸ್ ಬಂದರೆ, ಹೆಲ್ತ್ ಇಶ್ಯೂಸ್ ಬಂದರೆ, ಮೊದಲು ನಮ್ಮ ನಾರಾಯಣ ಸ್ವಾಮಿ ಸರ್ ಇದ್ದರು. ಇವಾಗ THO ಆಗಿ ಅವರು ಅಲ್ಲಿಗೆ ಹೋಗಿದ್ದಾರೆ. ಅವರಿದ್ದಾಗ ಒಳ್ಳೆ ರೀತಿಯಲ್ಲಿ ಗ್ರೌಂಡ್ ಲೆವೆಲಲ್ಲಿ ಬಂದು ನಮಗೆ ಸಾಥ್ ಕೊಟ್ಟು, ನಮ್ಗೆ ಏನಿದೆ ನಮ್ಮದು ಲೋಕಲ್ ಏರಿಯಾಸಲ್ಲಿ ಏನು ಸೌಲಭ್ಯ ಬೇಕು ಹೆಲ್ತ್ ರಿಲೇಟೆಡ್ ಅಂತ ಹೇಳ್ಬಿಟ್ಟು ನಮಗೆ ಕೇಳಿ, ಅವರು ಮತ್ತು ಅವ್ರ ಟೀಮು, ಅವ್ರ ತಂಡನೇ ಇಡೀ ಒಂದು ಒಳ್ಳೆ ಒಂದು ಟೀಮ್ ಮಾಡಿದರು. ಅವರು ಫೀಲ್ಡ್ ಲೆವೆಲಲ್ಲಿ ಬಂದು ನಮ್ಮ ಮುಷೀರು, ಚಂದನ ಮೇಡಮು, ಅವ್ರ ನಾಸಿಮಾ, ಶೈಲಜಾ ಮೇಡಮ್ ಅಂತಿದ್ರು. ಇವರೆಲ್ಲ ಬಂದು ಸರ್ ಒಂದು ಇದರಲ್ಲಿ ಅಧ್ಯಕ್ಷತೆಯಲ್ಲಿ ನಮಗೆ ಬಂದು ಒಳ್ಳೆ ಸೌಲಭ್ಯ ನಮ್ಮ ಏರಿಯಾಗೆಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದಾದ ನಂತರ ಅವ್ರು ಟ್ರಾನ್ಸ್ಫರ್ ಆದಮೇಲೆ ನಮ್ಮ ಅಲ್ತಾಫ್ ಸರ್ ಬಂದರು. ಅವರು ಅದೇ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡು.
ಸರ್, ಒಂದು ಮಾತು ಹೇಳ್ತಾರೆ ಮತ್ತೆ ಅವ್ರ ಬಗ್ಗೆ ಅವ್ರ ಜೊತೆಯಲ್ಲಿ ಮಾತಾಡೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಸಯೀದ್ ಅಹಮದ್ ಖಾನ್, ತಾಲೂಕು ಅಧ್ಯಕ್ಷ.
ಯಾವ ಊರಿನಲ್ಲಿ ಸರ್?
SDPI Kolar taluk ಅಧ್ಯಕ್ಷ.
ಸರ್, ತಮ್ಮ ಹೆಸರು?
ಸರ್ ಪಾಷ.
ಏನು ಸರ್ ಇವತ್ತು ವಿಶೇಷವಾಗಿ?
ಸರ್, ಇವತ್ತು ವಿಶೇಷ ಏನಂದರೆ, ಇವತ್ತು ನೋಡಿ, ಇವತ್ತು ಸ್ವಯಂ ರಕ್ತದಾನ ಶಿಬಿರ ಅಂತ, ಬ್ಲಡ್ ಕ್ಯಾಂಪ್ ಅಂತ ನಡೀತಾ ಇದೆ. ಇದು ಸರ್ಕಾರದಿಂದ ಹಮ್ಮಿಕೊಂಡಿರೋದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದಲ್ಲಿ ನಮ್ಮದು SDPಯಿಂದ ಅವ್ರಿಗೆ ನಾವು ಬಂದು ಅವ್ರಿಗೆ ಸಾಥ್ ಕೊಡ್ತಾ ಇದ್ದೀವಿ. ಅವ್ರಿಗೇನಿದೆ ಅವ್ರ ಹೆಲ್ಪಿಂಗು ಮತ್ತು ನಮ್ಮ ವಾಲಂಟಿಯರ್ಸ್ ಬಂದು ರಕ್ತ ಕೊಡೋದು, ಡೊನೇಷನ್ ಮಾಡೋದು. ಇದು ಜನರಿಗೆ ನಾನು ಏನು ಹೇಳೋದಂದರೆ, ಈ ರಕ್ತ ಕೊಡೋದು ಏನಂದರೆ, ಅವ್ರಿಗೆ ರಕ್ತ ಕೊಟ್ಟರೆ ಅವ್ರ ಹೆಲ್ತ್ಗೆ ಚೆನ್ನಾಗಿ, ಅವರು ಹೆಲ್ತ್ಗೆ ಒಳ್ಳೇದಾಗತ್ತೆ. ಏನಂದರೆ, ನಾವು ರಕ್ತ ಕೊಟ್ಟರೆ ಭಯ ಬೀಳಬಾರ್ದು. ರಕ್ತ ಕೊಟ್ಟರೆ ನಮ್ದು ಆರೋಗ್ಯಕ್ಕೆ ನಾವು ಒಳ್ಳೇದಾಗತ್ತೆ. ಅದಕ್ಕೆ ಜನರಿಗೆ ನಾನು ಏನು ಮಾಡೋದು, ಅಪೀಲ್ ಮಾಡೋದು ಏನಂದರೆ, ಇವತ್ತು ಕ್ಯಾಂಪ್, ಒಳ್ಳೆ ಕ್ಯಾಂಪ್ ಇಟ್ಟಿದ್ದಾರೆ. ನಾವು ಇವತ್ತು ರಕ್ತ ಕೊಟ್ಟರೆ ನಾಳೆ ನಮಗೆ ಆಕಸ್ಮಿಕವಾಗಿ ಏನಾದ್ರು ನಮ್ಗೆ ಐತಂದರೆ ಬೇರೆಯವ್ರು ನಮಗೆ ರಕ್ತ ಕೊಡ್ತಾರೆ. ಈ ಬ್ಲಡ್ ಡೊನೇಷನ್ ಒಂದು ಒಳ್ಳೆ ಪುಣ್ಯ ಕೆಲಸ ಇದು. ಇದನ್ನು ಎಲ್ಲರೂ ನಾವು ಏನು ಮಾಡಬೇಕು, ಬ್ಲಡ್ ಡೊನೇಟ್ ಮಾಡಬೇಕು. ತುಂಬ ಸೀರಿಯಸ್ ಆಗಿ ಈ ವಿಷಯ ತಗೊಂಡು ನಾವು ಇವತ್ತು ನಮ್ಮ ಡಾಕ್ಟ್ರು ಅಲ್ತಾಫ್ ಸರು ಮತ್ತು ಹೆಡ್ ಡಾಕ್ಟರ್ ಇದ್ದಾರೆ ರಮೇಶ್ ಸರ್ ಅಂತ, ಅವ್ರು
AV Narayanaswamy.
A Narayana Swamy ಸಾರು ಅವರೆಲ್ಲ ಬಂದು ನಮಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಅದಕ್ಕೆ ನಾವು SDPಯಿಂದ ಬಂದು ನಾವು ಸಾರ್ಗೆ ಇವತ್ತು ಸಾಥ್ ಕೊಟ್ಟು, ಅವ್ರಿಗೆ ಸಹಕಾರ ಕೊಟ್ಟು, ನಾವು ನಮ್ಮ ಕಡೆಯಿಂದ ನಮ್ಮ ವಾಲಂಟಿಯರ್ಸು, ನಮ್ಮ ಕ್ಯಾಡರ್ಸು ಎಷ್ಟು ಜನ ಇದ್ದಾರೆ, ಅವ್ರು ಬಂದು ಇವತ್ತು ನಾವು ಬ್ಲಡ್ ಡೊನೇಟ್ ಮಾಡ್ತಾ ಇದೀವಿ. ದಯವಿಟ್ಟು ಜನರಿಗೆ ನನ್ನಿಂದ ಅಪೀಲ್ ಅಂದರೆ, ನೀವು ಬನ್ನಿ, ಬಂದು ಬ್ಲಡ್ ಡೊನೇಟ್ ಮಾಡಿ. ಈ ಪುಣ್ಯ ಕೆಲಸ, ಎಷ್ಟೋ ಕೆಲಸ ನಾವು ಮಾಡ್ತೀರಿ, ಅದೇ ಬ್ಲಡ್ ಡೊನೇಟ್ ಮಾಡೋದು ತುಂಬ ಪುಣ್ಯ ಕೆಲಸ. ಇದರಲ್ಲಿ ಏನಂದರೆ ಜಾತಿ ಭೇದ ಭಾವ ಏನಿಲ್ಲ. ಯಾವಾಗನ ನಮಗೆ ಬ್ಲಡ್ ಬೇಕಂದ್ರೆ ಯಾರು ಯಾವ ಜಾತಿ ಅಂತ ನೋಡಲ್ಲ. ಬ್ಲಡ್ ಅಂದರೆ ಬ್ಲಡ್ಗೆ ಯಾವ ಜಾತಿನೂ ಇಲ್ಲ, ಮನುಷ್ಯ ಅಂತ ಮನುಷ್ಯ ಜಾತಿ ಅಷ್ಟೇ. ಅದಕ್ಕೆ ನನ್ನಿಂದ ನಿಮಗೆ ಅಪೀಲ್ ಏನಂದರೆ, ದಯವಿಟ್ಟು ಬಂದ್ಬಿಟ್ಟು ಇವತ್ತು ಏನು ಮಾಡ್ಬೇಕಂದ್ರೆ, ಈ ಸ್ವಯಂ ರಕ್ತದಾನ ಶಿಬಿರ ವಾಲಂಟರಿ, ಸ್ವಯಂ ಅಂದರೆ ನಾವು ನಮ್ಮಿಂದ ನಾವು ರಕ್ತ ಕೊಡಬೇಕು. ಇದು ನನ್ನಿಂದ ನನ್ನ ಮಾತು ಹೇಳಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ನಮ್ಮ ಸ್ನೇಹಿತರಿಗೆ ನಾವು ಧನ್ಯವಾದ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೀನಿ.
ಸರ್, ಇವತ್ತು ನಿಮಗೆ ಅಪೀಲ್.